C Patil ಅವರು ಒಂದು ರೆಕಾರ್ಡ್ ಹೇಳವ್ರೆ, ಹುಡುಗೀರಂದ್ರೆ ಡೇಂಜರಪ್ಪೋ ಹುಷಾರಾಗಿರಪ್ಪೋ, ಬೆಣ್ಣೆ ಮಾತಿಗೆ ಬೆರ್ಗಾಗೋಗಿ ಬೆಪ್ಪರಾಗ್ತೀರಪ್ಪೋ ಅಂತ. ಅದನ್ನು ಕರೆಕ್ಟಾಗಿ ಹೇಳವ್ರೆ ನಮ್ಮ ಡಿ ಸಿ ಪಾಟೀಲ್ ಅವರು. ಹೆಣ್ಣು ಹೆಣ್ಣು ಅನ್ನೋದು ಒಂದು ಬೆಣ್ಣೆ ಇದ್ದಾಗ ಕರ್ಗೋಯ್ತು ಅಂದ್ಬಿಟ್ಟು ಹೆಣ್ಣು ಅಂದ್ಬಿಟ್ಟು ಏನೇನೋ ಮಾಡ್ಬಿಡ್ತಾರೆ ಗಂಡು ಮಕ್ಕಳು. ಆದರೆ ಗಂಡು ಮಕ್ಕಳು ಹೆಣ್ಮಕ್ಳು ಯಾವ ಥರ ಹುಷಾರಾಗಿರ್ಬೇಕು ಅನ್ನೋದನ್ನ ನಮ್ಮ ಡಿ ಸಿ ಪಾಟೀಲ್ ಅವರೇ ತಿಳಿಸ್ಕೊಟ್ಟವ್ರೆ ಅದನ್ನ. ಆದರೆ ಗಂಡು ಮಕ್ಕಳು ಗಂಡು ಮಕ್ಳು ಹೆಣ್ಣು ಮಕ್ಳಿಗೆ ಸ್ಟ್ರಾಂಗು, ಈಗ ಹೆಣ್ಮಕ್ಳದೇ ಮುಂದಾಗಿರೋದು, ಹೆಣ್ಮಕ್ಳದೇ ಸ್ಟ್ರಾಂಗು ಅಂತ ಎಲ್ಲ ಕಾನೂನು ಪ್ರಕಾರ ಹೇಳ್ತಾನೆ ಅದ. ಆದರೆ ಗಂಡು ಮಕ್ಕಳು ರಾತ್ರಿ ಹೊತ್ತು ನಾವು ಎಲ್ಲರೂ ಹೋಗ್ಬೇಕಾಗುತ್ತೆ, ಒಬ್ಬಳೇ ಹೋಗೋಕ್ಕಾಗುತ್ತ ಸರ್ ನಮಗೆ? ಒಬ್ಬ ಗಂಡು ಮಕ್ಳು ಇರಲೇಬೇಕು ಜೊತೆಲಿ.
ಹ್ಞೂ
ಯಾರು ಇದ್ರೆ ಈಗ ಜೊತೆಲಿ ನಾವು ಒಬ್ಬ ಹೆಣ್ಣಂಗೆ ಹೋಯ್ತಾ ಇದ್ರೆ ಅಂದರೆ ಕೆಲವು ಜನಗಳು ಏನೇನೋ ಅರ್ಥ ತಿಳ್ಕೊತಾರೆ. ಅದನ್ನೇ ಒಬ್ಬ ಗಂಡಸು ಅಂತ ಜೊತೆಲಿ ಬರ್ತಾ ಇದ್ರೆ ಏನು ಅನ್ಕೋತಾರೆ, ಅವ್ರ ಅಣ್ಣನೇ ಆಗಿರ್ಬೋದು, ತಮ್ಮನೇ ಆಗಿರ್ಬೋದು, ಗಂಡನೇ ಆಗಿರ್ಬೋದು, ಮತ್ತೆ ಮೂರನೇವ್ರು ಯಾರೇ ಆಗಿದ್ರು ಏನು ಅನ್ಕೋತಾರೆ, ಅಯ್ಯೋ ಜೊತೆಲಿ ಒಬ್ರು ಗಂಡಸ್ರವ್ರ ಅಂತ ನಮ್ಗೊಂದು ಬಲೆ ಬರ್ತದೆ, ಗಂಡಸ್ರವ್ರ ಅಂತ. ಅದೇ ಹೆಂಗ್ಸೆ ಮೇಲೂ ಎಣ್ಣೆ ಮೇಲೂ ಎಣ್ಣೆ ಮೇಲೂ ಅಂದರೆ ಈಗ ಹೆಂಗ್ಸು ಗಂಡಸು ಮನೇಲಿ ಹೆಂಗ್ಸಾಗಿರೋಳು ನೋಡಪ್ಪ, ಗಂಡಸು ಎಲ್ಲ ಥರದಲ್ಲೂ ನಡ್ಸ್ಕೊಂಡು ಹೋದ್ರೇನೆ ಹೆಂಗಸು ಮನೇಲಿ ಗಂಡು ಹೆಂಗಸು ಅಂತ ಅನ್ನಿಸ್ಕೊಳ್ಳೋದು. ಅದೇ ಗಂಡಸು ಯಾವುದನ್ನು ತರದೆ ಏನು ಮಾಡಲಿಲ್ಲ ಅಂದರೆ ಮನೇಲಿರೋ ಹೆಂಗ್ಸು ಏನು ಮಾಡೋಕತ್ತೆ? ಹೆಂಗಸು ಸಮಾನೇ ಗಂಡಸು ಸಮಾನೇ. ಆದರೆ ಹೆಂಗ್ಸೇ ಮೇಲೂ ಗಂಡಸೇ ಕೀಳು ಅಂತ ಹೇಳಕ್ ಬರಲ್ಲ. ಇದು ಹೆಂಗಸು ಸಮಾನೇ ಇರಬೇಕು, ಗಂಡಸು ಸಮಾನೇ ಇರಬೇಕು. ಗಂಡಸು ತಾರಸಿ ಮನೆಗೆ ಕಬ್ಬಣ ಇದ್ದಂಗೆ, ಹೆಂಗಸು ಇಟ್ಕ ಇದ್ದಂಗೆ, ಗಾರ ಇದ್ದಂಗೆ, ಇಟ್ಕ ಇಟ್ಕ ಸಿಮೆಂಟ್ ಇದ್ದಂಗೆ, ಗಂಡಸು ಬಲ ಕಬ್ಬಣ ಇದ್ದಂಗೆ.
ಹ್ಞೂ ಓ ಹಾಂ ಹ್ಞೂ ಹ್ಞೂ
ಆದರೆ ಎಷ್ಟೋ ಜನ ಕೆಲವು ಜನ ಗಂಡು ಹೆಂಗಸ್ರೇ ದೊಡ್ಡದು ಹೆಂಗಸ್ರೇ ದೊಡ್ಡದು ಅನ್ಬೋದು. ಹೆಂಗಸರು ಸಾಮಾನ್ಯ, ಗಂಡಸರು ಸಾಮಾನ್ಯ. ಗಂಡಸ್ರನ್ನ ಕೀಳು ಮಾಡೋಕ್ಕಾಗಲ್ಲ ಯಾವತ್ತಿಗೂ.
ಹ್ಞೂ
ಗಂಡಸು ಗಂಡಸೆ, ಹೆಂಗಸು ಹೆಂಗಸೆ.
ಹ್ಞೂ
ಅದನ್ನ ಬಿಟ್ಟು ಹೆಂಗ್ಸೆ ಮೇಲೂ ಹೆಂಗ್ಸೆ ಮೇಲೂ ಅಂದರೆ ಎಷ್ಟೋ ಜನಗಳು ಹೆಣ್ಮಕ್ಳು ಇದನ್ನೇ ಉಪಯೋಗಿಸ್ಕೊಂಡು ಸುಮಾರು ಜನ ನಾವೇ ಮೇಲು ನಾವೇ ಮೇಲು ಅಂತ ಏನೇನೋ ಗಂಡು ಮಕ್ಳನ್ನೆಲ್ಲ ಹಾಳು ಮಾಡ್ತಾವ್ರಪ್ಪ. ಅದನ್ನು ಗಂಡು ಮಕ್ಳು ನಾವು ಹೆಣ್ಣು ನಾವು ಏನೇ ಮಾಡಿದ್ರು ನಮ್ಮದೇ ನಡೆಯುತ್ತೆ.
ಹ್ಞೂ ಹ್ಞೂ
ಒಂದು ಬಸ್ಸಲ್ಲಿ ಒಂದು ಗಂಡು ಮಕ್ಳು ಏನಾರ ಒಂದು ಚೂರು ಇದು ಮಾಡಿದ್ರೆ ಸಾಕು, ಅದನ್ನೇ ಬಾರಿ.
ಹ್ಞೂ ಹ್ಞೂ
ಹೆಣ್ಮಕ್ಳು ಮಾಡ್ದೆ ತಪ್ಪಲ್ಲ, ಗಂಡು ಮಕ್ಳು ಮಾಡಿರೋದೇ ತಪ್ಪು, ಗಂಡು ಮಕ್ಳು ಮಾಡಿರೋದೇ ತಪ್ಪು.
ಹ್ಞೂ
ಆದರೆ ಹೆಂಗಸ್ರು ತಪ್ಪು ಮಾಡಲ್ವಾ?
ಹ್ಞೂ ಹ್ಞೂ ಹ್ಞೂ
ಗಂಡಸರೇ ತಪ್ಪು ಮಾಡೋದಾ? ಹೆಂಗ್ಸ್ ತಪ್ಪು ಮಾಡಲ್ವಾ? ಈಗ ಒಂದು ಹೆಣ್ಣು ಒಬ್ಬ ಹೆಂಗಸು, ನಾನು ಒಂದು ಕೆಲ್ಸಕ್ಕೆ ಹೋಯ್ತೀನಿ ಕಪ್ಪ, ನಾನು ಒಂದು ಕೆಲ್ಸಕ್ಕೆ ಹೋಗಿರ್ತೀನಿ, ನಾನು ಒಂದು ಕೆಲಸ ಒಂದು ಗಂಡಸ್ರ ಹತ್ರ ಒಬ್ರು ಕೆಲ್ಸಕ್ಕೆ ಹೋಗಿರ್ತೀನಿ, ಗಂಡಸು ಬರ್ತಾನೆ, ಅದನ್ನು ನಮ್ಮನ್ನ ಒಂದು ಚೂರು ಏನಾರ ಒಂದು ಸ್ವಲ್ಪ ಏನಾರ ಟಚ್ ಮಾಡಿದ್ರೆ, ಲೋ ಏನೋ ಲೋಪರ್ ನನ್ನ ಮಗನೇ ನೀನೇನೋ ನನ್ನ ಟಚ್ ಮಾಡೋದು ಅಂತ ಕಾಲಲ್ಲಿರೋ ಚಪ್ಪಲಿ ಕೈಯಲ್ಲಿ ತಗೊಂಡ್ರೆ, ಓ ಇವಳು ಸರಿ ಇಲ್ಲ ಇವ್ರ ಹತ್ರ ಹೋಗ್ಬಾರ್ದು ಅಂದ್ಬಿಟ್ಟು ಹೋಯ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನೇ ನಾನು ಸೆರಗ್ ಮುಟ್ತಲ್ಲ ಅಂತ ಹೆಂಗೆ ನಡ್ಕೊಂಡು ಏನು ಏನು ಅಂತ ನಾವು ಹೊಲ್ಕಿಸ್ಕೊಂಡು ಅದನ್ನೇ ಒಂದು ಪ್ರೀ ಮಾತಾಡಿದ್ರೆ, ಓ ಇವಳು ನನ್ನ ಬಲಕ್ಕೆ ಬಿದ್ದವಳೆ ಅಂತ ಒಂದು ದಿವಸ ಉಪಯೋಗಿಸ್ಕೊತಾರೆ, ಎರಡನೇ ದಿವಸ ಉಪಯೋಗಿಸ್ಕೊತಾರೆ, ಮೂರನೇ ದಿವ್ಸಕ್ಕೆ ಅವರು ಸಂತೋಷವಾಗಿ ನಮ್ಮನ್ನ ಕರೀಲೂಬೋದು, ಏನೋ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ಅದನ್ನು ಹೆಣ್ಣು ಹೆಂಗ್ಸಾಗಿರೋಳು ಗಂಡಸು ಬಂದರೆ ಒಂದು ಸರಿ ಕಾಲಲ್ಲಿರೋ ಚಪ್ಪಲಿನ ಕೈಗೆ ತಗೊಂಡ್ರೆ ಮತ್ತೆ ಗಂಡಸು ಯಾರೂ ಬರಲ್ಲ.
ಹ್ಞೂ ನಿಜ. ಹ್ಞೂ
ಅದನ್ನೇ ನಗ್ತಾ ನಗ್ತಾ ಅಯ್ಯೋ ನನ್ನ ಅಂದಾಗ ಅಯ್ಯೋ ಇವಳು ನನ್ನ ನಗ್ತಾವಳ, ನನ್ನ ನೋಡಿ ಸಂತೋಷ ಪಡ್ತಾವಳ ಅಂತ ಗಂಡಸು ನಿಮ್ಮ ಮೇಲೆ ಬೀಳ್ತಾನೆ. ಆದರೆ ಹೆಣ್ಮಕ್ಳು ಈ ಥರ ಉಪಯೋಗಿಸ್ಕೋಬೇಡಿ.
ಹೆಣ್ಣು ಮಕ್ಕಳು ಒಂದು ಸ್ವಲ್ಪ ಹುಷಾ ಹುಷಾರಾಗಿ ಗಂಡು ಮಕ್ಕಳನ್ನ ನೋಡ್ಕೊಂಡು ಮಾಡ್ಕೊಂಡು ಇಷ್ಟಪಟ್ಟು ನೋಡಿ ಇದು ಮಾಡಿ. ಆದರೆ ಗಂಡು ಮಕ್ಕಳ ಮೇಲೆ ಯಾರು ಗಂಡು ಮಕ್ಕಳನ್ನ ತಪ್ಪು ಅಂತ ಹೇಳಕ್ ಹೋಗ್ಬೇಡಿ.
ಹ್ಞೂ
ಆದರೆ ಹೆಣ್ಮಕ್ಳನ್ನ ತಪ್ಪು ಅಂತ ಹೇಳ್ತೀರ, ಆದರೆ ಕಾನೂನು ಹೇಳುತ್ತೆ ಹೆಣ್ಮಕ್ಳೇ ತಪ್ಪು ಮಾಡಿರೋದು, ಹೆಣ್ಮಕ್ಳೇ ತಪ್ಪು ಮಾಡಿರೋದು ಅಂತ ಹೇಳ್ತದೆ. ಅದನ್ನು ಪರಿಹರಿಸ್ಬೇಕು. ಇಬ್ಬರು ಪರಸ್ಪರ ಕೂಣಿಸಿ ಅವರು ತಪ್ಪೋ ಇವರು ತಪ್ಪೋ ಯಾರು ತಪ್ಪು ಮಾಡ್ತಾರ ಅನ್ನೋದನ್ನ ಕಾನೂನು ಕೇಳಬೇಕು.
ಹ್ಞೂ ಹ್ಞೂ
ಅದನ್ನು ಬಿಟ್ಟು ನೀನು ತಪ್ಪು ಮಾಡಿದೆ ಅಂತಲ್ಲ ಅಂದ್ಬಿಟ್ಟು ಗಂಡಿಗೆ ಸಿಕ್ಕಾಪಟ್ಟೆ ಹೊಡೆದ್ಬಿಟ್ಟು ಅವಮಾನ ಮಾಡಿ ಕಳಿಸ್ಬಿಡ್ತಾರೆ.
ಹ್ಞೂ ಹ್ಞೂ
ಅಯ್ಯೋ ನಂಗೆ ಅವಮಾನ ಮಾಡಿದ್ಲಲ್ಲ ಅಂದ್ಬಿಟ್ಟು ಮನೆಗೆ ಹೋಗಿ ಒಂದು ಆತ್ಮಹತ್ಯೆನೇ ಮಾಡ್ಕೋಬೋದು, ಏನೋ ಮಾಡ್ಕೋಬೋದು.
ಹ್ಞೂ
ಆದರೆ ಅವ್ರ ಮನ ಹಾಳಾಯ್ತದೆ ಅಷ್ಟೆ. ಹುಡುಗಿ ಇನ್ನೊಬ್ಬನ ಕರ್ಕೊಂಡು ಮದುವೆ ಮಾಡ್ಕೊಂಡು ಮೊನ್ನೆ ಮೊನ್ನೆ ಒಂದು ವೀಡಿಯೋ ನೋಡಿದೆಪ್ಪ ನಾನು.
ಹ್ಞೂ ಹ್ಞೂ
ಪಾಪ ಇದನ್ನೇ ಯೂಟ್ಯೂಬಲ್ಲಿ ಬಿಟ್ಟಿದ್ರು. ಪಾಪ ಆ ಹುಡುಗಿ ಆ ಹುಡ್ಗನ ಜೊತೆಗೆ ಆಟ ಆಡ್ಬಿಟ್ಟು ಎಲ್ಲ ಅಂದ್ಬಿಟ್ಟು ನಮ್ಮ ತಂದೆ ಒಪ್ತಾಯಿ ಒಪ್ಪಲಿಲ್ಲ ಅಂದ್ಬಿಟ್ಟು ಬೇರೆಯವ್ನ ಜೊತೆಗೆ ಮದುವೆ ಮಾಡ್ಕೊಂಡು ಸಂತೋಷವಾಗಿ ಓಡಾಡ್ತಿದ್ಲಂತೆ.
ಹ್ಞೂ ಹ್ಞೂ
ಆ ಹುಡುಗ ಹೋಗಿ ನೋಡ್ಬಿಟ್ಟು ಪಾಪ ಅವನ್ನ ಆತ್ಮಲ್ಲಿ ಸಹಿಸ್ಕೊಳಕ್ಕಾಗಲಿಲ್ಲ.
ಹ್ಞೂ
ಅದೇ ಬಂದು ವೀಡಿಯೋ ಮಾಡಿಬಿಟ್ಟು ಕ ನೋಡಿರ್ಬೋದು ನೀವು, ವೀಡಿಯೋ ಟ್ಯೂಬ್ ಟ್ಯೂಬಲ್ಲಿ ನೋಡಿರ್ಬೋದು.
ಹ್ಞೂ
ಅದೇ ಪಾಪ ಅವನು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋದ. ಆದರೆ ಆ ಹುಡುಗಿ ಇನ್ನೊಬ್ಬನ ಜೊತೆಗೆ ಮದುವೆ ಆಗೋದ್ಲು ಅಲ್ವಾ?
ಏ ಪಾಪ, ಹಾಂ, ಚೆನ್ನಾಗಿರುತ್ತೆ ಹುಡುಗಿ. ಹಾಂ, ಇವನ ಭವಿಷ್ಯ ಹಾಳಾಯ್ತು.
ಅದನ್ನ ನೀವು ಕಾನೂನು ಪ್ರಕಾರ ಅದನ್ನ ಮಾಡಕ್ ಹೋಗ್ಬೇಡಿ ದಯವಿಟ್ಟು.
ಹ್ಞೂ
ನೀವು ಗಂಡು ಮಕ್ಳಿಗೂ ಸಮ, ಹೆಣ್ಮಕ್ಳಿಗೂ ಸಮ, ಗಂಡು ಮಕ್ಳಿಗೂ ಒಂದು ಹೃದಯ ಅದ ಅನ್ನೋದನ್ನ ನೀವು ಗೌರ್ಮೆಂಟ್ನವ್ರು ಕೇಳ್ಕೊತಾ ಇರೋದು.
ಹ್ಞೂ ಹ್ಞೂ
ನಾನು ಒಂದೇ ಒಂದು ಸಲ ಇಲ್ಲ ಎರಡು ಸರಿ ಕೇಳ್ಕೊತಾ ಇದ್ದೀನಿ.
ಹ್ಞೂ
ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ.
ಹ್ಞೂ
ಯಾರ ತಪ್ಪು ಬರುತ್ತೆ, ಹೆಣ್ಣೆ ಆಗಿರ್ಬೋದು ಗಂಡೇ ಆಗಿರ್ಬೋದು, ಯಾರ ತಪ್ಪು ಬರುತ್ತೆ ಅದನ್ನು ನೀವು ನೀವು ಪರಿಶೀಲಿಸಿ ನ್ಯಾಯ ದೊರಕಿಸ್ಕೊಡ್ಬೇಕು.
ಹ್ಞೂ ತುಂಬ ತುಂಬ ಧನ್ಯವಾದಗಳು ಮೇಡಮ್. ಈ ಇಷ್ಟೋ ತನಕ ಎಲ್ಲರೂ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಹೋಗೋರು, ಹೆಣ್ಮಕ್ಳೇ ಸ್ಟ್ರಾಂಗ್ ಹೋಗೋರು ಅಂತಿದೆ, ಆದರೆ ನೀವು ಗಂಡು ಮಕ್ಕಳೇ ಸ್ಟ್ರಾಂಗ್ ಹೋಗೋರು ಅಂತ ಭಾಳ ನಿರೂಪಿಸ್ಬಿಟ್ರಿ. ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.